ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮಾಘಮಾಸದಲ್ಲಿ ಮಾಘಮಾಸ ಮಹಾತ್ಮೆಯನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ಅಧ್ಯಾಯ 11ರಲ್ಲಿ ವಸಿಷ್ಠರು ಮೃಗಶೃಂಗನ ಮಗನಾದಂತಹ ಮೃಕಂಡುವು ಕಾಶಿ ವಿಶ್ವನಾಥನನ್ನ ಕುರಿತು ತಪಸ್ಸನ್ನು ಆಚರಿಸಿದ್ದರ ಫಲವಾಗಿ ಶಿವನು ಆ ದಂಪತಿಗಳಿಗೆ ಪುತ್ರ ಸಂತಾನವನ್ನು ಅನುಗ್ರಹಿಸಿದ್ದನು. ಆತನೇ ಮುಂದೆ ಮಾರ್ಕಂಡೇಯ ಎಂಬ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆದು ಶಿವನ ಆಶೀರ್ವಾದದಿಂದ ಅಲ್ಪಾಯುಷಿಯಾಗಿದ್ದಂತಹ ಮಾರ್ಕಂಡೇಯ ದೀರ್ಘಾಯುಷಿಯನ್ನಾಗಿದ್ದ. ಇಂತಹ ವಿಷಯಗಳನ್ನು ಹಾಗೂ ಹಲವಾರು ಮಹಾನ್ ಪುರುಷರು ಆಚರಿಸಿದಂತಹ ಮಾಘಮಾಸ ಮಹಾತ್ಮೆಯನ್ನು, ಮಾಘಸ್ನಾನದ ಮಹತ್ವವನ್ನು ದಿಲೀಪ ರಾಜನಿಗೆ ವಿವರಿಸಿದರು. ಇಂದು ಅಧ್ಯಾಯ 12ರ ಪಾರಾಯಣವನ್ನು ಮಾಡೋಣ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ದ್ವಾದಶೋಧ್ಯಾಯ. ಪುಣ್ಯಕ್ಷೇತ್ರಗಳಲ್ಲಿ ನದಿ ಸ್ನಾನ. ಈ ರೀತಿಯಾಗಿ ವಸಿಷ್ಠರು ಪುಣ್ಯಪುರುಷರ ವಿಷಯಗಳನ್ನು, ಮಾಘಸ್ನಾನದ ಹಿರಿಮೆಯನ್ನು ದಿಲೀಪ ಮಹಾರಾಜನಿಗೆ ತಿಳಿಸಿದರು. ಆಗ ರಾಜನು, ಪೂಜ್ಯರೇ, ನಿಮ್ಮ ಕೃಪೆಯಿಂದ ಅನೇಕ ವೃತ್ತಾಂತಗಳನ್ನು ತಿಳಿದುಕೊಂಡು ಕೃತಾರ್ಥನಾದೆ. ಆದರೆ ಮತ್ತೊಂದು ಸಂಶಯ ನನಗೆ ಉಂಟಾಗಿದೆ. ಅದೇನೆಂದರೆ, ಮಾಘ ಮಾಸದಲ್ಲಿ ಯಾವ ಯಾವ ತೀರ್ಥಗಳ ಸಂದರ್ಶನ ಮಾಡಬೇಕು, ಅಪ್ಪಣೆ ಕೊಡಿ ಎಂದು ವಿನಮ್ರನಾಗಿ ಕೋರಿದಾಗ ವಸಿಷ್ಠರು ರಾಜನನ್ನು ಕುರಿತು, ಮಹಾರಾಜ, ಮಾಘಸ್ನಾನ ಮಾಡುವುದರಲ್ಲಿ ಆಸಕ್ತಿ ಇರುವವರಿಗೆ ಮುಖ್ಯವಾಗಿ ತೀರ್ಥ ಮಹಿಮೆಯನ್ನು ಕುರಿತು ವಿವರವಾಗಿ ಹೇಳುತ್ತೇನೆ. ಆಸಕ್ತಿ ಮತ್ತು ಶ್ರದ್ಧೆಯಿಂದ ಕೇಳುವಂಥವನಾಗು. ಮಾಘಮಾಸದಲ್ಲಿ ನದಿ ಸ್ನಾನ ಬಹಳ ಮುಖ್ಯವಾದದ್ದು. ಮಾಘಮಾಸ ಮಾಡದೆ ತೀರ್ಥವನ್ನು ಸೇವಿಸಿದರೆ ಅದು ಅವಿವೇಕವಾಗುತ್ತದೆ. ಅದು ಹೇಗೆಂದರೆ, ಮಾಘಮಾಸದಲ್ಲಿ ಯಾವ ನದಿಯ ನೀರಾದರೂ ಗಂಗೆಯಷ್ಟೇ ಪವಿತ್ರವನ್ನು ಹೊಂದಿದ್ದು ಗಂಗೆ ನೀರಿಗೆ ಸಮಾನವಾಗಿರುತ್ತದೆ. ಆದ್ದರಿಂದ ಮಾಘಮಾಸದಲ್ಲಿ ನದಿ ಸ್ನಾನ ಸರ್ವ ಪಾಪಹರವಾದದ್ದು ಹಾಗೂ ಅವಶ್ಯಕವಾದದ್ದು ಕೂಡ. ಪ್ರಯಾಗ ಮುಖ್ಯವಾದ ಕ್ಷೇತ್ರ. ಭರತಖಂಡದಲ್ಲಿ ಅತಿ ಪ್ರಧಾನವಾದ ಗಂಗಾ ನದಿ ಸಮುದ್ರವನ್ನು ಕೂಡುವಲ್ಲಿ ಮಾಘಮಾಸದ ಸ್ನಾನವನ್ನು ಆಚರಿಸಿದರೆ ಏಳೇಳು ಜನ್ಮಗಳ ಪಾಪಗಳು ಸಹ ಪರಿಹಾರವಾಗುತ್ತದೆ. ಮಾಘಮಾಸದಲ್ಲಿ ನದಿ ಸ್ನಾನದ ಜೊತೆಗೆ ವಿಷ್ಣು ಮತ್ತು ಮಹೇಶ್ವರನ ಆಲಯಗಳು ಮುಂತಾದ 360 ಕ್ಷೇತ್ರಗಳನ್ನು ದರ್ಶನ ಮಾಡಿದಲ್ಲಿ ಉತ್ತಮ ಫಲ ಉಂಟಾಗುತ್ತದೆ. ಪುನರ್ಜನ್ಮವೇ ಇರುವುದಿಲ್ಲ. ಅದರಲ್ಲೂ ತ್ರಯಂಬಕ ಎಂಬ ಮುಖ್ಯ ಕ್ಷೇತ್ರವಿರುವುದು. ಇದು ಪಶ್ಚಿಮ ಘಟ್ಟದ ಬಳಿ ಇದೆ. ಅಲ್ಲಿಯೇ ಪವಿತ್ರ ಗೋದಾವರಿ ನದಿ ಸಹ ಹುಟ್ಟಿದ್ದು. ಗೌತಮನು ತನ್ನ ಗೋಹತ್ಯಾ ದೋಷವನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಇಲ್ಲಿಯೇ ಶಿವನನ್ನ ಕುರಿತು ಘೋರವಾದಂತಹ ತಪಸ್ಸನ್ನು ಆಚರಿಸಿದ್ದನು. ಗೋಹತ್ಯೆ ನಡೆದ ಪ್ರದೇಶದ ಮೇಲಿನಿಂದಾಗಿ ಗೋದಾವರಿ ಪ್ರವಹಿಸುವಂತೆ ಮಾಡಿದನು. ಆದ್ದರಿಂದ ಮಾಘ ಮಾಸದಲ್ಲಿ ಗೋದಾವರಿ ಸ್ನಾನ ಮಾಡಿದರೆ ತಕ್ಷಣವೇ ಸಕಲ ಪಾಪಗಳು ನಿವಾರಣೆಯಾಗುವುದಲ್ಲದೆ ಇಹ ಮತ್ತು ಪರದಲ್ಲಿ ಕೂಡ ಸುಖವಾಗಿ ಇರುವರು.
ಹಾಗೆ ಗೌತಮಿ ನದಿಯಲ್ಲಿ ಇನ್ನಷ್ಟು ಕೆಲವು ಪ್ರಸಿದ್ಧವಿರುವಂತಹ ಉಪನದಿಗಳು ಕೂಡ ಬೆರೆತು ತಮ್ಮ ತಮ್ಮ ಸ್ನೇಹ ಸೌಹಾರ್ದತೆಯನ್ನು ಸಾರುತ್ತವೆ. ಹಾಗೆಯೇ ಪರಂತಪ ಎಂಬ ಉಪನದಿ ಪ್ರವಹಿಸುವ ಕಡೆ ಶಿವನು ಲಿಂಗಾಕಾರದಿಂದ ನೆಲೆಸಿದ್ದಾನೆ. ಅದರಾಚೆ ಪ್ರಭಾಸ ಎಂಬ ಕ್ಷೇತ್ರ ಇದೆ. ಆ ಕ್ಷೇತ್ರ ಬ್ರಹ್ಮಹತ್ಯಾ ದೋಷಗಳನ್ನು ಸಹ ಪರಿಹರಿಸುತ್ತದೆ. ಇದಕ್ಕೊಂದು ಇತಿಹಾಸವಿದೆ, ಸಾವಧಾನ ಚಿತ್ತದಿಂದ ಕೇಳುವಂತವನಾಗು. ವಿಷ್ಣುವಿನ ನಾಭಿ ಕಮಲದಿಂದ ಜನಿಸಿದ ಬ್ರಹ್ಮನಿಗೂ ಮತ್ತು ಈಶ್ವರನಿಗೂ ಸೃಷ್ಟಿಯ ಪ್ರಾರಂಭದಲ್ಲಿ ಐದೈದು ತಲೆಗಳಿದ್ದವು. ಈಶ್ವರನಿಗೆ ಪಂಚವಕ್ತ್ರ, ತ್ರಿನೇತ್ರ ಎಂಬ ಹೆಸರುಗಳು ಕೂಡ ಇವೆಯಲ್ಲ. ಆಗ ಬ್ರಹ್ಮದೇವನು ತನಗೂ 5 ತಲೆಗಳಿವೆ, ನಾನೇ ದೊಡ್ಡವನೆಂದು ಶಿವನಲ್ಲಿ ವಾದವನ್ನು ಪ್ರಾರಂಭಿಸಿದನು. ಇಬ್ಬರ ನಡುವೆ ವಾಗ್ವಾದವೇರ್ಪಟ್ಟು ಅಹಂಕಾರದಿಂದ ನಡೆದುಕೊಂಡಿದ್ದರಿಂದ ಮೊದಲು ಸಣ್ಣ ಸಣ್ಣ ಹನಿ ಮಳೆ ಗಾಳಿಯಂತೆ ಪ್ರಾರಂಭವಾದಂತಹ ಅವರಿಬ್ಬರ ಕದನ ದೊಡ್ಡದಾಗಿ ಬೆಳೆಯಿತು. ಕಡೆಗೆ ಇಬ್ಬರೂ ಯುದ್ಧವನ್ನ ಮಾಡಿದರು. ಶಿವ ಬ್ರಹ್ಮನ 5 ತಲೆಗಳಲ್ಲಿ ಒಂದು ತಲೆಯನ್ನು ಕಡಿದು ಹಾಕಿಬಿಡ್ತಾನೆ. ತಕ್ಷಣ ಶಿವನಿಗೆ ಬ್ರಹ್ಮಹತ್ಯಾ ದೋಷ ಸುತ್ತಿಕೊಂಡಿತು. ಕೋಪದಿಂದ ಇದ್ದಂತಹ ಶಿವ ಬ್ರಹ್ಮನ ತಲೆಯನ್ನು ಹಿಡ್ಕೊಂಡು 3 ಲೋಕಗಳಲ್ಲಿಯೂ ತಿರುಗುತ್ತಿದ್ದಾಗ ಕ್ರಮೇಣವಾಗಿ ಬ್ರಹ್ಮನ ತಲೆ ಒಣಗಿ ಕಪಾಲವಾಯಿತು. ಈಶ್ವರನು ಸಹಜ ಅಂಧಗಾರ. ಆತ ಭಿಕ್ಷಾಟನೆಗೆ ಬಂದು ಭಿಕ್ಷಾಂದೇಹಿ ಎಂದಾಗ ಭಿಕ್ಷೆಯನ್ನು ಹಾಕಲು ಬಂದಂತಹ ಸ್ತ್ರೀಯರು, ಋಷಿಮುನಿಗಳ ಪತ್ನಿಯರು ಅವನ ಅಂದಕ್ಕೆ ಮೋಹಿತರಾಗಿ ಭಿಕ್ಷೆಗಾಗಿ ಬಂದ ಶಿವನ ಹಿಂದೆಯೇ ಹೋಗುತ್ತಾ ಇದ್ದರು. ಈ ವಿಚಿತ್ರವನ್ನು ಕಂಡು ಮುನಿಶ್ರೇಷ್ಠರೆಲ್ಲರೂ ಸಹ ಕುಪಿತರಾಗಿ ತಮ್ಮ ಮಡದಿಯರು ಶಿವನ ಹಿಂದೆ ಹೋಗುವುದನ್ನು ಕಂಡು ಸಹಿಸಲಾರದೆ ಆತನ ಪುರುಷತ್ವ ನಶಿಸಿ ಹೋಗಲಿ ಎಂದು ಶಪಿಸಿದರು. ಅದರಿಂದ ಶಿವನು ಏನೂ ಮಾಡಲಾಗದೆ ಕೆಳಗೆ ಬಿದ್ದು ಲಿಂಗವಾಗಿ ಅಲ್ಲಿಯೇ ಐಕ್ಯವಾಗಿ ಹೋದನು. ನಂತರ ಆ ಲಿಂಗವು ಅಮಿತ ತೇಜಸ್ಸಿನಿಂದ ಹೊಳೆಯುತ್ತಿತ್ತು. ಕೋಟಿ ಸೂರ್ಯ ತೇಜಸ್ಸಿನಿಂದ ಕೂಡಿದ ಪ್ರಳಯ ಸಂಭವಿಸುವುದೇ ಎಂಬಂತೆ ಆ ತೇಜಸ್ಸು ಮಹಾಭಯಂಕರವಾಗಿ ಉರಿಯುತ್ತಿತ್ತು. ಆಗ ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ಶಿವನ ಬಳಿ ಬಂದು ಸಮಾಧಾನಗೊಳಿಸಿ ಶಿವನನ್ನು ಪ್ರಯಾಗ ಕ್ಷೇತ್ರಕ್ಕೆ ಕರೆದೊಯ್ದು ಅಲ್ಲಿ ಶಿವನಿಗೆ ಇದ್ದಂತಹ ಬ್ರಹ್ಮಹತ್ಯಾ ಪಾಪವನ್ನು ಪರಿಹರಿಸಿದರು. ಈ ರೀತಿಯಾಗಿ ಭೂಲೋಕಕ್ಕೆ ಬಂದ ಶಿವ ಆಗಿನಿಂದಲೂ ಲಿಂಗಾಕಾರವಾಗಿ ಬದಲಾದುದರಿಂದ ಭಕ್ತರು ಆ ಲಿಂಗಾಕಾರದಲ್ಲೇ ಶಿವನನ್ನ ಪೂಜಿಸುತ್ತಾ ಶಿವನ ಸಾನ್ನಿಧ್ಯವನ್ನು ಹೊಂದುತ್ತಿದ್ದಾರೆ. ಇತಿ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ದ್ವಾದಶೋಧ್ಯಾಯಃ. ಇವತ್ತಿನ ಮಾಘಮಾಸ ಮಹಾತ್ಮೆಯ ಈ ಅಧ್ಯಾಯದ ಪಾರಾಯಣ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಮತ್ತೆ ಮುಂದಿನ ಅಧ್ಯಾಯದ ಪಾರಾಯಣದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.